ಸೂಜಿಗೆ ದಾರ, ದಾರಕ್ಕೆ ಸೂಜಿ, ಬಲ್ಲವನೊಬ್ಬನೇ ಸೂತ್ರಧಾರ. ಸೀರೆಗೂ ಉಂಟು ದಾರದ ನಂಟು, ಸಿಂಪಿಗ ಸಿಂಪ್ಲಿ ಜಾದುಗಾರ.
ತುಂಬಾ ಖುಷಿ ಆಗ್ತಾ ಇದೆ. ರವಿಕೆ ಪ್ರಸಂಗ ಫೆಬ್ರವರಿ 16ಕ್ಕೆ ಕರ್ನಾಟಕದಾದ್ಯಂತ ಹಾಗೂ ತುಂಬಾ ಕಡೆ ಬೇರೆ ಬೇರೆ ಕಡೆಗಳಲ್ಲೂ ಸ್ಟೇಟ್ಗಳಲ್ಲೂ ರಿಲೀಸ್ ಮಾಡುವ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಬಟ್ ಫೆಬ್ರವರಿ 16ಕ್ಕೆ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇದೆ. ಅದರ ಸಲುವಾಗಿ, ಪ್ರಮೋಷನ್ ಸಲುವಾಗಿ ನಾವು ಎಲ್ಲಿ ಶೂಟ್ ಮಾಡಿದ್ವಿ ಸಿನಿಮಾವನ್ನು, ಸುಳ್ಯದ, ದಕ್ಷಿಣ ಕನ್ನಡದ ಸುಳ್ಯ, ಅಲ್ಲಿ ಸಂಪಾಜೆ ಆ್ಯಂಡ್ ಜಯನಗರ ಆ್ಯಂಡ್ ಸುಳ್ಯ ತಾಲೂಕು ಆಸ್ಪಾಸಲ್ಲಿ ಎಲ್ಲಿ ಶೂಟ್ ಮಾಡಿದ್ವಿ, ಹಾಗೆ ಸುಳ್ಯದಲ್ಲೇ ನಾವು ಒಂದು ಆಟೋ ರಿಕ್ಷಾ ಸ್ಟಿಕ್ಕರ್ ಅನ್ನು ಅಂಟಿಸುವುದರ ಮೂಲಕ ನಾವಿಲ್ಲಿ ಪ್ರಮೋಷನ್ ಆಕ್ಟಿವಿಟಿ ಶುರು ಮಾಡಿದ್ದೇವೆ.
ಬ್ರೇಕಿಂಗ್ ನ್ಯೂಸು ಜೋರು, ಪಾಪದ ಹಾಟು ಜೋರು, ಸಂಸಾರನೇ ಹಾಸ್ಯ ಲಾಸ್ಯದ ಪ್ರಸಂಗನೇ. ರವಿ ರವಿ ರವಿಕೆ ಪ್ರಸಂಗ, ಲವಲವಿಕೆಯ ನಟರಂಗ.
ತುಂಬಾ ಖುಷಿ ಆಗ್ತಿದೆ. So I am very thankful to ನಮ್ಮ ರಾಧಾಕೃಷ್ಣ ಬೈತಡ್ಕ ಇರ್ಬೋದು, ಆಟೋ ಸಂಘದ ಅಧ್ಯಕ್ಷರು. ಸೊ ಅವರು ತಕ್ಷಣಕ್ಕೆ ಒಂದು ಅಷ್ಟು ಜನ, ಎಷ್ಟು ಖುಷಿ ಆಗ್ತದೆ ಅಂತ, ಒಂದು ಫೋನ್ ಕಾಲಿಗೆ ನೋಡಿ ಒಂದು 20-25 ಜನ ಬಂದು ಈ ಥರ ಸಪೋರ್ಟ್ ಮಾಡ್ತಾರೆ, ಇಲ್ಲೂ ಕನ್ನಡ ಸಿನಿಮಾಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳುವಾಗ ತುಂಬ ಖುಷಿ ಆಗ್ತದೆ. ಸೊ ಇವತ್ತಿಂದ ಇದನ್ನು ನಾವು ಥ್ರೂಔಟ್ ಈ ಕಡೆ ಚಾಲು ಮಾಡಿದ್ದೀವಿ. ಹಾಗೆ very thankful to Mister Auto Nagaraj, ನನ್ನ ಒಂದು 15 ವರ್ಷದ ಗೆಳೆಯ, ಹಾಗೂ ಈ ಸಿನಿಮಾದಲ್ಲಿ ಒಂದು ಪುಟ್ಟ ಪಾತ್ರ ಮಾಡಿದ್ದಾರೆ. ಆ್ಯಂಡ್ ಅವರಿಗೂ ತುಂಬ thanks. ಯಾಕಂತ ಹೇಳಿ ಥ್ರೂಔಟ್ ಕರ್ನಾಟಕ ಅವರು ಇದನ್ನು ಪ್ರಚಾರ ಮಾಡ್ತಾ ಇದ್ದಾರೆ. So we are very excited and February 16ಕ್ಕೆ cinema release ಆಗ್ತಿದೆ. ದಯವಿಟ್ಟು ಕುಟುಂಬ ಸಮೇತವಾಗಿ ಬಂದು ಸಿನಿಮಾ ನೋಡಿ ಆಶೀರ್ವದಿಸಿ.
ರವಿ ರವಿ ರವಿಕೆ ಪ್ರಸಂಗ, ಜನಮನ ಸೆಳೆವ ಪ್ರಸಂಗ.